ಬಂಡಾಯ ಬಂಡಾಯ ಇದು ನರಗುಂದ ಬಂಡಾಯ, ಬಂಡಾಯ ಬಂಡಾಯ ಇದು ನರಗುಂದ ಬಂಡಾಯ.
ರೇ ಪಿ ಎಸ್ ಐ ಸಾಹೇಬ್ರ, ರೈತ ಬೆಳೆದ ಹತ್ತಿಯಿಂದ ತಯಾರಾಗಿರೋ ನಿಮ್ಮ ಕಾಕಿ ಅರಿವೆನ ನಾ ಹಿಡಿದ್ರ ನಿಮ್ಮ ಸರ್ಕಾರಕ್ಕೂ ನಿಮ್ಮ ಸಮವಸ್ತ್ರಕ್ಕೂ ಅವಮಾನ ಆಗ್ತೈತಿ. ನಾ ಕೈ ಎತ್ತಾಕೋ ಮುಂದ ನಿಮ್ ಕೈ ಕೆಳಗಿಳಿಸ್ರಿ, ಇಲ್ಲ ಅಂದ್ರ ಅಲ್ಲೋಲ ಕಲ್ಲೋಲ ಆಗ್ತೈತಿ.
ನೆಲ ಜಲವ ನಂಬಿರುವ ರೈತಾಪಿ ಬಾಳು, ಹಗಲಿರುಳು ಭ್ರಷ್ಟತೆಯ ಮುಷ್ಟಿಯಲಿ ಹಾಳು. ನೆಲ ಜಲವ ನಂಬಿರುವ ರೈತಾಪಿ ಬಾಳು, ಹಗಲಿರುಳು ಭ್ರಷ್ಟತೆಯ ಮುಷ್ಟಿಯಲಿ ಹಾಳು. ಬಂಗಾರ ಬದುಕೆಲ್ಲ ಬರಡಾಗಿ ಕೆರಳಿ, ಧಿಕ್ಕಾರ ಕೂಗುತ್ತಲಿ ಮಾಡುವರು ದಾಳಿ. ಸಿಡಿಮದ್ದಿನಂತೆ ಅಬ್ಬರಿಸಿ ಗುಡುಗಿ, ಮದ್ದಾನೆಯಾದ ನೇಗಿಲ ಯೋಗಿ.
ಲೇ ಗೌಡನ್ ತಮ್ಮ, ಮುಗಲ್ ಹರಿದು ಹೆಗಲ್ ಮೇಲ್ ಬಿದ್ರು ನಾನ್ ನಿನ್ನ ಲಗ್ನ ಆಗಕ್ಕಿಲ್ಲ. ಬಂದ್ ದಾರಿಗ್ ಸುಂಕಿಲ್ಲ ಅಂತ ಹೋಗ್ತಾ ಇರ್ಬೇಕು.
ರೈತರ ಶಾಪ ನಿಮ್ನ ಸುಮ್ನೆ ಬಿಡಂಗಿಲ್ಲ. ಮುಂದೊಂದಿನ ತಿನ್ನೋಕ ಅನ್ನ ಸಿಗ್ಲಿಲ್ಲ ಅಂದ್ರ ಗೊತ್ತಾಗ್ತೈತಿ ರೈತರ ಪವರ್ ಏನು, ನಿಮ್ಮ ಸರ್ಕಾರದ ಪವರ್ ಏನು ಅಂತ. ಒಂದಾ ಒಂದು ತುತ್ತು ಅನ್ನದ ಸಲುವಾಗಿ ರೈತರ ಮನಿ ಬಾಗ್ಲು ಮುಂದೆ ನಿಂತು ಭಿಕ್ಷೆ ಬಿಡ್ಬೇಕಾಗ್ತೈತಿ, ನೆನಪಿಟ್ಕೊಳ್ಳಿ.
ನೀನ್ ಕೂಡ ಒಂದ್ ದಿನ ಸಂಸಾರ ಮಾಡಿದ್ರು ನೂರ್ ವರ್ಷ ಸ್ವರ್ಗ ಸುಖಕ್ ಸಮ. ನಿನ್ ಬಿಟ್ಟು ನನ್ಗಿರಕ್ಕಾಗಲ್ಲ. ಏಳೇಳ್ ಜನ್ಮಕ್ಕೂ ನೀನೇ ನನ್ ಗಂಡ.
ರೈತ ಸಾಲಗಾರ ಅಲ್ಲ, ಸರ್ಕಾರನೇ ರೈತರಿಗೆ ಸಾಲಗಾರ. ರೈತ ನಗ್ಲಿಲ್ಲ ಅಂದ್ರ ನಿಮ್ಮ ಸರ್ಕಾರ ಉಳಿಯಂಗಿಲ್ರಿ.